ೇ ನಮಸ್ಕಾರ ಈಗ ನಾನು ನಾಲಾಂಡು ಮತ್ತು ಸುಧಾಂದ್ರಾಜ್ ಅವರು ಜಯನಗರ ಪೊಲೀಸ್ ಠಾಣೆ ಮುಂದೆ ಇದ್ದೀವಿ ಈಗ ಲೈವ್ ಬರೋ ಉದ್ದೇಶ ಏನಂದರೆ ನಮಗೆ ಲೈವ್ಗಳನ್ನು ಮಾಡಿದಾಗ ಒಂದಿಷ್ಟು ಜನ ಹೇಳ್ತಾರೆ ಅಂದರೆ ನೀವು ಬರೀ ಲೈವ್ ಮಾಡ್ತೀರಾ ಮತ್ತೆ ಮುಂದಕ್ಕೆ ಏನು ಮಾಡಲ್ಲ ನೀವು ಪ್ರಚಾರಕ್ಕಾಗಿ ಮಾಡ್ತಾ ಇದ್ದೀವ ಇಂಥ ಕೆಲವು ವಿಚಾರಗಳನ್ನು ಹೇಳ್ತಾ ಇದ್ದಾರೆ ಅದನ್ನು ನಾವು ನಿಮಗೆ ತಿಳ್ಸೋಕ್ಕೇನೆ ಲೈವ್ ಮಾಡ್ತಾ ಇದ್ದೀವಿ ಯಾಕಂದ್ರೆ ಪ್ರತಿಯೊಂದು ಹೆಜ್ಜೆನ ನಾವು ಹೇಳೋಕ್ಕಾಗಲ್ಲ ಲೈವ್ ಮಾಡಿದ ಮೇಲೆ ಏನಾಯಿತು ಅಂತ ಆದರೆ ಇವತ್ತು ಸ್ಪೆಸಿಫಿಕ್ ಆಗಿ ಇಲ್ಲಿ ಮುಂದುವರೆದ ಭಾಗ ಏನಾಯ್ತು ಅಂತ ಹೇಳ್ತಾ ಇದ್ದೀವಿ ನಿಮಗೆ ಎಲ್ರಿಗೂ ಗೊತ್ತಿದ್ದ ಹಾಗೆ ಹದಿನೇಳನೇ ತಾರೀಕು ಜಯನಗರ ಕಾಂಪ್ಲೆಕ್ಸ್ ಆವರಣದಲ್ಲಿ ಆಸ್ಪಾಸ್ನಲ್ಲಿ ಪಾರ್ಕಿಂಗ್ ಶುಲ್ಕದ ದಂಧೆ ಬಗ್ಗೆ ನಾವು ಲೈವ್ ಮಾಡಿದ್ವಿ ಸಾಯಂಕಾಲ ಐದುವರೆ ಹೊತ್ತಲ್ಲಿ ನೀವು ನೋಡಿದಿರ ಅಲ್ಲಿ ಐದು ರೂಪಾಯಿ ಪಾರ್ಕಿಂಗ್ ಇದ್ದರೆ ಎರಡು ಗಂಟೆವರೆಗೆ ಐದು ರೂಪಾಯಿ ಇದ್ರೆ ಇಪ್ಪತ್ತು ರೂಪಾಯಿ ಮಿನಿಮಮ್ ಕಲೆಕ್ಷನ್ ಮಾಡೋದು ಇದೆಲ್ಲ ಮಾಡ್ತಾ ಇದ್ರು ಅದರ ಬೇಸಲ್ಲಿ ನಾವು ಇಲ್ಲಿ ಸ್ಟೇಷನ್ಗೆ ಆವತ್ತನೇ ಬಂದು ಇನ್ಸ್ಪೆಕ್ಟರ್ ಹತ್ರ ಈ ಥರ ಅಕ್ರಮ ನಡೀತಾ ಇದೆ ನಾವೇ ದೂರು ಕೊಡ್ತಾ ಇದ್ದೀವಿ ಎಫ್ ಐ ಆರ್ ಆಗಬೇಕು ಅಂತ ಕೇಳ್ಕೊಂಡ್ವಿ ಅದಕ್ಕೆ ನೀವು ಕೊಡೋಕೆ ಬರೋದಿಲ್ಲ ಇದಕ್ಕೆ ಸಪರೇಟ್ ಒಂದು ಬಿ ಬಿ ಎಂ ಪಿ ವಿಭಾಗನೇ ಇದೆ ಅವ್ರು ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿದ್ವಿ ನಾವೇನು ಆರ್ಗ್ಯುಮೆಂಟ್ ಜಾಸ್ತಿ ಮಾಡೋಕ್ಕೋಗಲ್ಲ ಅದನ್ನು ಆಯಿತು ಅಂತ ಹೇಳಿದ್ವಿ ವೆರಿ ನೆಕ್ಸ್ಟ್ ಡೇ ಅಂದರೆ ಆವತ್ತೇ ರಾತ್ರಿ ಮನೆ ಹೋದ ತಕ್ಷಣ ನಾನು ಇಲ್ಲಿನ ಕಂದಾಯ ಅಧಿಕಾರಿ ಯಾರು ಇನ್ಚಾರ್ಜ್ ಮಾರುಕಟ್ಟೆಗೆ ಒಬ್ರು ಇನ್ಚಾರ್ಜ್ ಇದ್ದಾರೆ ರಾಧಾ ಅಂತ ಶ್ರೀಮತಿ ರಾಧಾ ಅವರು ಅವರು ಮಾರುಕಟ್ಟೆಗೆ ಇನ್ ಇನ್ಚಾರ್ಜು ಅವರಿಗೆ ಅಕ್ಟೋಬರಲ್ಲೂ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ವಿ ಈ ಥರ ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಐದು ರೂಪಾಯಿ ಬಂದಿಗೆ ಇದನ್ನು ನೀವೇ ಖುದ್ದಾಗಿ ಠಾಣೆಗೆ ಹೋಗಿ ದೂರು ಕೊಡಿ ಅಂತ ಆದರೆ ಏನೋ ಫೈಲ್ ಮೂವ್ ಮಾಡಿದ್ದೀವಿ ಫೈಲ್ ಮೂವ್ ಮೂವ್ ಮಾಡಿದ್ದೀವಿ ಅಂತ ಹೇಳ್ತಾನೆ ಇದ್ರು ಕೊನೆಗೂ ಏನೂ ಆ್ಯಕ್ಷನ್ ಆಗಿಲ್ಲ ನಾವು ಹದಿನೇಳನೇ ತಾರೀಕು ಬಂದಮೇಲೆ ಆ ಮಾಹಿತಿನ ಅವರಿಗೆ ವಿಡಿಯೋ ಸಮೇತ ನಾವು ಏನು ಲೈವಲ್ಲಿ ವಿಡಿಯೋ ಮಾಡಿದ್ವಿ ಅದನ್ನು ಕಳಿಸ್ಬಿಟ್ಟು ಅವ್ರಿಗೆ ಹೇಳಿದ್ವಿ ಈ ಥರ ನಡೆದಿದೆ ನಾವು ಸ್ಟೇಷನ್ಗೂ ಹೋಗಿದ್ವಿ ನೀವು ಕಂಪ್ ದೂರು ದಾಖಲಿಸೋಕ್ಕೆ ಅವರು ಹೇಳಿದ್ದಾರೆ ಇನ್ಸ್ಪೆಕ್ಟರು ಹೇಳಿದ್ದಾರೆ ನೀವು ದಾಖಲಿಸಿಲ್ಲ ಅಂದರೆ ನಾವು ನಮ್ಮ ರೀತಿಯಲ್ಲಿ ಮತ್ತೆ ಮುಂದುವರಿಬೇಕಾಗತ್ತಂತ ವಾರ್ನಿಂಗೇ ಕೊಟ್ವಿ ಇನ್ಫ್ಯಾಕ್ಟ್ ವಾರ್ನಿಂಗ್ ಅಂದರೆ ಇಟ್ ಇಸ್ ಎ ಲೀಗಲ್ ವಾರ್ನಿಂಗ್ ನೀವು ಮಾಡಲೇಬೇಕು ಅನ್ನೋದು ಇದರಲ್ಲಿ ಉದ್ದೇಶದಲ್ಲಿ ಅವರು ಮೂರು ದಿವ ಮೂರು ದಿವಸ ಕಾಲಾವಕಾಶ ಕೊಟ್ವಿ ಇವತ್ತು ಇಪ್ಪತ್ತೆರಡನೇ ತಾರೀಕು ಹದಿನೇಳಕ್ಕೆ ನಡೆದಿರೋದು ಹದಿನೆಂಟಕ್ಕೆ ಅವರು ಆ್ಯಕ್ಚುಲಿ ಕೊಡಬೇಕು ಆದರೂ ಮೂರು ದಿವಸ ನಾವು ಎಡಿಷನಲ್ ಕೊಟ್ಟರೂ ಇನ್ನೂ ಏನು ದಾಖಲಾಗಿಲ್ಲ ಅದಕ್ಕೆ ನಾವೇ ಖುದ್ದಾಗಿ ಯಾಕೆ ನಾವು ನೊಂದವರೇ ಇದರಲ್ಲಿ ನಾವು ಪಾರ್ಕಿಂಗ್ ಮಾಡಿದಾಗ ನಮ್ಮ ಹತ್ರನೇ ಎಕ್ಸ್ಟ್ರಾ ತಗೊಂಡಿದ್ದಾರೆ ಇವತ್ತು ಎಫ್ ಐ ಆರ್ ನಂಬರ್ ಒನ್ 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 ಇಪ್ಪತ್ತೆರಡನೇ ತಾರೀಕು ಜಯನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಎ ಒನ್ ಸುಧಾಕರ್ ಅಂತ ಅವರು ಪಾರ್ಕಿಂಗ್ ಕಾಂಟ್ರಾಕ್ಟರು ರಾಧಾ ಅಂತ ಎ ಒನ್ ಸುಧಾಕರ್ ಎ ಟು ರಾಧಾ ಅಂದ್ರೆ ಎ ಆರ್ ಮಾರ್ಕೆಟು ಆಮೇಲೆ ಎ ತ್ರೀಯಲ್ಲಿ ಅಲ್ಲಿ ಒಂದು ಹತ್ತು ಜನ ನಾವು ಹಾಕಿದೀವಿ ಇನ್ನೊಂದು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಅವರು ಯಾರು ಹೆಸರು ಬರ್ತಾ ಅದು ಪರ್ ಪರ್ಟಿಕ್ಯುಲರ್ಲಿ ಪಾರ್ಕಿಂಗ್ ಹುಡುಗರು ಅಲ್ಲಿ ಯಾರು ಇದನ್ನು ವಸೂಲಿ ಮಾಡ್ತಾಯಿದ್ರು ಇಲ್ಲಿ ಸೆಕ್ಷನ್ಗಳು ಒಂದು ಹೇಳಿಬಿಡ್ತೀನಿ ಏನು ಯಾವ ನಾವು ಕೊಟ್ಟಿರೋ ದೂರಿನ ಮೇಲೆ ಏನೇನು ಸೆಕ್ಷನ್ಸ್ ಹಾಕಿದ್ದಾರೆ ಅಂತ ಐ ಪಿ ಸಿ ಸೆಕ್ಷನ್ಸ್ ಇದೆ ನೋಡಿ ಇಲ್ಲಿ ಒನ್ ಟ್ವೆಂಟಿ ಬಿ ಅಂದರೆ ಕ್ರಿಮಿನಲ್ ಕಾನ್ಸ್ ಕ್ರಿಮಿನಲ್ ಕಾನ್ಸ್ಪಿರಸಿ ತ್ರೀ ಏಯ್ಟಿ ಫೋರ್ ಇದೆ ತ್ರೀ ಏಯ್ಟಿ ಫೋರ್ ಅಂದರೆ ಎಕ್ಸ್ಟ್ರಾರ್ಷನು ಸುಲಿಗೆ ಯಾಕಂದರೆ ಎಲ್ರಿಗೂ ಬಲವಂತವಾಗಿ ಇದು ಮಾಡ್ತಾ ಫೋರ್ ನಾಟ್ ನೈನ್ ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್ ಎ ಪಬ್ಲಿಕ್ ಸರ್ವೆಂಟನ್ನು ಅಂದರೆ ಅವರಿಗೆ ಒಂದು ಆಸ್ತಿನ ನೋಡ್ಕೊಳ್ಳೋಕ್ಕೆ ಕೊಟ್ಟಿರ್ತಾರೆ ಅದನ್ನು ಅವ್ರು ಸರಿಯಾಗಿ ನಿಭಾಯಿಸಿಲ್ಲ ಅಂದರೆ ಅದರಲ್ಲಿ ನೆಗ್ಲಿಜೆನ್ಸ್ ತೋರಿಸಿದಾಗ ಈ ಸೆಕ್ಷನ್ ಬರುತ್ತೆ ಅದಾದ್ಮೇಲೆ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಚೀಟಿಂಗ್ ಆ್ಯಂಡ್ ಪರ್ಸನೈ ಅಂದರೆ ಇದು ಚೀಟಿಂಗ್ ಆ್ಯಂಡ್ ಡಿಸಾನೆಸ್ಟಿ ಇನ್ಕ್ಯೂಸಿಂಗ್ ದಿ ಡೆಲಿವರಿ ಆಫ್ ಪ್ರಾಪರ್ಟಿ ಒತ್ತ ಇದು ಮಾಡೋದು ಮೋಸ ನಿಮ್ಗೆ ಗೊತ್ತಿದೆ ಸಿಂಪಲ್ ಇದರಲ್ಲಿ ಹೇಳಬೇಕಾದ್ರೆ ಚೀಟಿಂಗು ಆಮೇಲೆ ಇನ್ನೊಂದು ಫೋರ್ ಸಿಕ್ಸ್ಟಿ ಏಟ್ ಫೋರ್ ಸಿಕ್ಸ್ಟಿ ಏಯ್ಟ್ ಅಂದರೆ ಈ ಫೋರ್ ಮಾಡ್ತಾರೆ ಫೋರ್ ಮಾಡೋ ಉದ್ದೇಶ ಏನತ್ತೆ ಬರೀ ಫೋರ್ ಜಿ ಆದರೆ ಫೋರ್ ಸಿಕ್ಸ್ಟಿ ಫೈವ್ ಬರುತ್ತೆ ಇಲ್ಲಿ ಮೋಸ ಮಾಡೋ ಉದ್ದೇಶದಿಂದ ಫೋರ್ ಜೆರಿ ಮಾಡಿದರೆ ಫೋರ್ ಸಿಕ್ಸ್ಟಿ ಏಯ್ಟ್ ಬರುತ್ತೆ ಸೊ ಇಷ್ಟು ಸೆಕ್ಷನ್ಗಳಾಗಿದೆ ಎಫ್ ಐ ಆರ್ ಆಗಿದೆ ಇದಿಷ್ಟು ಸೆಕ್ಷನ್ಗಳಲ್ಲಿ ಎ ಆಗ್ನೈಸಬಲ್ ಇದೆ ಮತ್ತು ನಾನ್ ಅವೈಲಬಲ್ ಮೋಸ್ಟ್ ಆಫ್ ದ ಮಾರ್ ನಾನ್ ಅವೈಲಬಲ್ ಇದಿಷ್ಟು ಸೆಕ್ಷನ್ಸು ಹಾಗಾಗಿ ಇವರು ಬೋರ್ಟಿಂದ ಬೈಲ್ ತಗೋಬೇಕಾಗುತ್ತೆ ಇವರಿಗೆ ಇಲ್ಲಿ ಸ್ಟೇಷನ್ ಬೈಲ್ ಸಿಗೋದಿಲ್ಲ ಇದಿಷ್ಟು ಆಗಿದೆ ನೀವೇನಾದರೂ ಹೇಳೋದಿದ್ರು ಹೇಳ್ಬೋದು ಸೊ ಇದರ ಮಾಹಿತಿನ ಜನಸಾಮಾನ್ಯರಿಗೆ ತಿಳಿಸ್ತಾ ಇದ್ದೀವಿ ಅಷ್ಟೇ ನಾವು ಏನೂ ಮಾಡಬೇಕು ಮಾಡಲ್ಲ ಬರೀ ಪ್ರಚಾರಕ್ಕೆ ಮಾಡ್ತೀವಿ ಅಂತ ನಿಮಗೆ ನಿಮ್ಗೆ ಏನಾದರೂ ನಿದ್ದೆಯಲ್ಲೂ ಕನಸು ಕಾಣ್ತಾ ಇದ್ದಾರೆ ಖಂಡಿತವಾಗಿ ಅದನ್ನು ಬಿಟ್ಬಿಡಿ ಅದರ ಪರಿಣಾಮಗಳು ಒಂದಲ್ಲ ಹತ್ತು ದಿವಸ ಆದಮೇಲೆ ಅದನ್ನು ಸಿಕ್ಕೇ ಸಿಗುತ್ತೆ ಮತ್ತು ಇನ್ನೊಂದು ನಮ್ಗೆ ಯಾರು ಈ ಥರ ಕಮೆಂಟ್ ಮಾಡ್ತೀರಾ ನನಗೆ ಓಪನ್ ಚಾಲೆಂಜ್ ಕೊಡ್ತೀನಿ ನಾನು ನನ್ನ ನಂಬರ್ ಹೇಳ್ತೀನಿ ನನಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮಲ್ಲಿ ಕೆಲವರಿಗಂತೂ ತುಂಬ ತಾಕತ್ತಿದೆ ಪೊಲೀಸರನ್ನು ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿ ಎ ಸಿ ಪಿಯನ್ನು ನೀವು ಹೇಳ್ದಂಗೆ ಕೇಳ್ತಾರಂತ ಕೆಲವರಿಗಿದೆ ನನ್ನ ನಂಬರ್ ಹೇಳಿ ಡಬಲ್ ನೈನ್ ಫೋರ್ ಫೈವ್ ಸೆವೆನ್ ಫೋರ್ ಒನ್ ನೈನ್ ಸೆವೆನ್ ಫೈವ್ ಈ ನಂಬರಿಗೆ ಕರೆ ಮಾಡಿ ನಮ್ಮಲ್ಲಿ ಒಂದಿಷ್ಟು ಪೆಂಡಿಂಗ್ ಕೇಸ್ಗಳಿದೆ ಯಾಕಂದ್ರೆ ಕೆಲವು ಪೊಲೀಸ್ ಇವರು ಮತ್ತೆ ಅಧಿಕಾರಿ ಸರ್ಕಾರಿ ಅಧಿಕಾರಿಗಳ ಅಯೋಗ್ಯತನದಿಂದ ಅದು ಮುಂದಕ್ಕೆ ಹೋಗದೇ ಇರುವಂತಹ ಪ್ರಕರಣಗಳಿದೆ ನೀವು ಬಂದು ಸಹಾಯ ಮಾಡಿ ಇದು ಸಮಾಜಕ್ಕೆ ಒಳ್ಳೆ ಇದು ಕೊಡುತ್ತೆ ಯಾವುದು ಮಾತಾಡಿ ಮಾತಾ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡುತ್ತೆ ನೀವು ಒಂದು ಕೈ ಜೋಡಿಸಿದಂಗೆ ಆಗುತ್ತೆ ಒಳ್ಳೆ ಉತ್ತಮ ಒಳ್ಳೆ ಸಮಾಜನ ನಿರ್ಮಾಣ ಮಾಡೋಕ್ಕೆ ನೀವು ಬರೀ ಅಲ್ಲಿ ಮನೇಲಿ ಕೂತು ಕಮೆಂಟ್ ಹಾಕೋರೆಲ್ಲ ನೀವು ಇದು ಮಾಡ್ತೀರಾ ಬರೀ ಕೊಡ್ತೀರಾ ಹಾಗೆ ಹೀಗೆ ಅಂತ ನಮಗೆ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ನಿಮಗೆ ವ್ಯವಸ್ಥೆ ಬಗ್ಗೆ ಇನ್ನು ಯಾರಿಗೂ ಗೊತ್ತಿಲ್ಲ ಏನು ನಡೆಯುತ್ತೆ ಅಧಿಕಾರಿಗಳು ಹೇಗೆ ಇದು ಮಾಡ್ತಾರೆ ಮತ್ತು ಇನ್ನೊಂದು ಈಗ ಪೊಲೀಸ್ ಸ್ಟೇಷನಿಗೆ ಬಂದರೆ ಆ ಅಧಿಕಾರಿಗಳ ಜೊತೆ ಇವ್ರ ಸಂಬಂಧ ಹೇಗಿರುತ್ತೆ ಇದೆಲ್ಲ ನಿಮ್ಗೆ ಯಾವ್ದು ಗೊತ್ತಿಲ್ಲ ಮನೇಲಿ ಕೂತು ಕಮೆಂಟ್ ಮಾಡ್ತೀರಾ ಹಾಗಾಗಿ ಇಷ್ಟು ನಾನು ನಿಮ್ಗೆ ಹೇಳ್ತಾ ಡಬಲ್ ನೈನ್ ಫೋರ್ ಫೈವ್ ಸೆವೆನ್ ಫೋರ್ ಒನ್ ನೈನ್ ಸೆವೆನ್ ಫೈವ್ ಮತ್ತೆ ರಿಪೀಟ್ ಮಾಡ್ತೀನಿ ಡಬಲ್ ನೈನ್ ಫೋರ್ ಫೈವ್ ಸೆವೆನ್ ಫೋರ್ ಒನ್ ನೈನ್ ಸೆವೆನ್ ಫೈವ್ ಅಥವಾ ನಮ್ಮ ವೇದಿಕೆ ನಂಬರ್ ಇದೆ ನಮ್ಗೆ ಅದು ಇಷ್ಟ ಇಲ್ಲ ಅಂದರೆ ತ್ರಿಬಲ್ ಏಟ್ ಫೋರ್ ಟು ತ್ರಿಬಲ್ ಸೆವೆನ್ ಥ್ರೀ ಜೀರೋ ತ್ರಿಬಲ್ ಏಟ್ ಫೋರ್ ಟು ತ್ರಿಬಲ್ ಸೆವೆನ್ ತ್ರೀ ಜೀರೋ ಈ ಯಾವುದಾದ್ರೂ ಒಂದು ನಂಬರ್ಗೆ ಯಾವ್ದಾದ್ರು ನಂಬರ್ಗೆ ಫೋನ್ ಮಾಡಿ ನೀವು ತಾಕತ್ ಇದೆಯಲ್ವಾ ಹೋಗಿ ಐ ಆರ್ ಮಾಡಿಸೋದು ಮುಂದುವರಿಸೋದು ಅದನ್ನು ನೀವು ಮಾಡಿ ಈಗ ಅಜಾಲಂಡ್ ಅವರೊಂದ್ ಒಂದು ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ ಈಗ ಏನು ಎಫ್ ಐ ಆರ್ ಆಗಿದೆ ಎಫ್ ಐ ಆರ್ ಆಗೋದಕ್ಕೆ ನಮ್ಮ ಮುಂಚೆ ಎರಡು ದಿನಗಳ ಹಿಂದೆ ಈ ಯಾರು ಜಯನಗರ್ ಬಿ ಕಾಂಪ್ಲೆಕ್ಸ್ ಎ ಕಾಂಪ್ಲೆಕ್ಸ್ನಲ್ಲಿ ಕಾಂಟ್ರಾಕ್ಟರ್ ತಗೊಂಡಿದ್ದ ಗುತ್ತಿಗೆದಾರ ಸುಧಾಕರ್ ಅಂತ ಹೇಳಿ ಆತ ಗೆ ಬಂದು ಆಗಿನ ಬಿ ಬಿ ಎಂ ಪಿ ಅವ್ರಿಗೂ ಒಂದು ಲೆಟರ್ನ ಕೊಟ್ಟು ಹೋಗಿದ್ದಾನೆ ವಿಚಾರ ಏನು ಅಂತ ಹೇಳಿದ್ರೆ ನಾನು ಇನ್ನು ಮುಂದೆ ಗುತ್ತಿಗೆದಾರನಾಗಿ ಮುಂದುವರಿಯೋದಿಲ್ಲ ನನಗಿದ್ರ ಸವಾಸನೆ ಬೇಡ ನಾನು ಇಲ್ಲಿಗೆ ಇವತ್ತಿನ ಗುತ್ತಿಗೆನ ಸ್ಟಾಪ್ ಮಾಡ್ತಾ ಇದ್ದೀನಿ ನನಗೆ ಕ್ಯಾನ್ಸಲ್ ಮಾಡಬೇಡಿ ಇನ್ನು ಮುಂದೆ ನಾನು ಕಲೆಕ್ಷನ್ ಮಾಡೋದಿಲ್ಲ ಅಂತ ಹೇಳಿ ಲೆಟ್ರ್ ಕೊಟ್ಟು ಹೋಗಿದ್ದೇನೆ ಹಾಗಾಗಿ ಜನರ ಗಮನಕ್ಕೆ ಇರಲಿ ಜಯನಗರ ಬಿ ಡಿ ಎ ಕಾಂಪ್ಲೆಕ್ಸ್ನಲ್ಲಿ ಯಾರಾದರೂ ನಿಮ್ಮ ದುಡ್ಡು ಕೇಳಿದ್ರೆ ದಯವಿಟ್ಟು ಕೊಡ್ಲಿಕ್ಕೆ ಹೋಗ್ಬೇಡಿ ಅವರ ಸದ್ಯಕ್ಕೆ ಯಾರೂ ಅಲ್ಲಿ ಕಲೆಕ್ಷನ್ ಮಾಡ್ತಿಲ್ಲ ಸದ್ಯ ಟೆಕ್ ಟೆಕ್ನಿಕಲ್ ಆಗಿ ಹೇಳೋದರೆ ಒಂದು ಟೆಂಪ್ರವರಿಯಾಗಿ ಅಲ್ಲಿ ಈಗ ಸದ್ಯಕ್ಕೆ ಪಾರ್ಕಿಂಗ್ ಶುಲ್ಕ ವಸೂಲಾತಿ ನಿಂತಿದೆ ಹೇಗೆ ಕಂದಾಯ ಭವನದಲ್ಲಿ ಕೂಡ ಕಂಪ್ಲೀಟಾಗಿ ಪಾರ್ಕಿಂಗ್ ಶುಲ್ಕ ಕಲೆಕ್ಟ್ ಮಾಡ್ತಾರೆ ಅದು ಸಂಪೂರ್ಣವಾಗಿ ನಿಂತಿದೆ ಈಗ ಸಾರ್ವಜನಿಕರಿಗೆ ಮುಕ್ತವಾಗಿ ಫ್ರೀಯಾಗಿ ಹೋಗಿ ತಮ್ಮ ವಾಹನವನ್ನು ಪಾರ್ಕ್ ಮಾಡಬಹುದು ಅದೇ ರೀತಿಯಲ್ಲಿ ಬಿ ಬಿ ಜಯನಗರ ಬಿ ಡಿ ಕಾಂಪ್ಲೆಕ್ಸ್ ಏನಿದೆ ವಾಣಿ ಕಮರ್ಷಿಯಲ್ ವಾಣಿಜ್ಯ ಸಂಖ್ಯೆಯಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸು ಇಲ್ಲಿ ಒಳಗೆ ಪಾರ್ಕ್ ಮಾಡಲಿಕ್ಕೆ ಯಾರು ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ ಯಾಕಂತ ಹೇಳಿದ್ರೆ ಆತನೇ ಯಾರು ಕಾಂಟ್ರಾಕ್ಟರ್ ಇದ್ದಾನೆ ಅವ್ರನ್ನೇ ಬಂದ್ಬಿಟ್ಟು ಲೆಟ್ರ್ ಕೊಟ್ಬಿಟ್ಟು ನಾನು ಇನ್ನು ಮುಂದಕ್ಕೆ ಕಲೆಕ್ಟ್ ಮಾಡ್ತಿಲ್ಲ ಸ್ಟಾಪ್ ಮಾಡಿದ್ದೀನಿ ನಾನು ನಿಲ್ಸಿದ್ದೀನಿ ಅಂತ ಹೇಳ್ಬಿಟ್ಟು ಬರ್ದುಕೊಂಡಿದ್ದೀನಿ ಹಾಗಾಗಿ ದಯವಿಟ್ಟು ಜಯನಗರ ಬಿ ಡಿ ಎ ಕಾಂಪ್ಲೆಕ್ಸ್ ಅಂದರೆ ಜಯನಗರ ಕಾಂಪ್ಲೆಕ್ಸಲ್ಲಿದೆ ಅಲ್ಲಿ ಹೋದಾಗ ಯಾರು ಉಂಟು ಕೊಡುವಂಥ ಕೆಲಸ ಮಾಡಿಬಿಡಿ ಪ್ರಶ್ನೆಯನ್ನು ಮಾಡಿ ಅಷ್ಟೇ ಪ್ರಶ್ನೆಯನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ಲೈವನ್ನ ನಿಮಗೊಂದು ಮಾಹಿತಿ ಕೊಡ್ತೀನಿ ಫಾರ್ಚುನೇಟಿ ಅನ್ಅನ್ಫಾರ್ಚುನೇಟಿ ಜನಗಳಿಗೆ ಫಾರ್ಚುನೇಟ್ಲಿ ಎರಡು ಕಡೆನೂ ಒಬ್ಬರೇ ಕಂಟ್ರಾಕ್ಟ್ ಕಂಟ್ರಾಕ್ಟರ್ ಸುಧಾಕರ್ ಅನ್ನವರು ಇಲ್ಲೂ ಅಷ್ಟೇ ಕಂದಾಯ ಭಾಷಣದಲ್ಲೂ ಅವರೇ ಮಾಡ್ತಾ ಅವರಿಗಲ್ಲಿ ನಿರೀಕ್ಷಣಾ ಜಾಮೀನು ಕೋರ್ಟಿಂದ ಕ್ಯಾನ್ಸಲ್ ಆಗಿದೆ ಹಾಗಾಗಿ ಅವರು ಬೇರೆ ದಾರಿ ಕಾಣದೆ ಇವಾಗ ಇದನ್ನು ಪಾರ್ಕಿಂಗ್ ಕಾಂಟ್ರಾಕ್ಟ್ ಏನು ಇದು ಮಾಡ್ತಾರೆ ನಾನು ಮುಂದುವರ್ಸೋಲ್ಲ ಅಂತ ಕೊಟ್ಟಿರ್ಬೋದು ಲೆಟ್ರ್ ಕೊಟ್ಟಿರ್ಬೋದು ಅಂತ ನಮ್ಮ ಒಂದೇ ಬಟ್ ಜನಗಳಿಗೆ ಒಳ್ಳೇದಾಗುತ್ತೆ ಖಂಡಿತವಾಗಿ ಅಷ್ಟೇ ಹೇಳ್ತಾರ ಹಾಗೆಯೇ ನೋಡಿ ನೀವು ಯಾವಾಗ ನಿಮ್ಮ ವಾಹನಗಳನ್ನು ಅಡ್ ಅಡ್ಡಾದಿಡ್ಡಿ ನಿಲ್ಲಿಸೋದು ಒಂದು ವಾಹನ ಅಂದರೆ ಮೂರು ವಾಹನ ನಿಲ್ಲಿಸೋದಾದ್ರೆ ಒಂದೇ ವಾಹನ ನಿಲ್ಸೋದು ಈ ಥರ ಕೆಲಸ ಮಾಡಿದಾಗಲೇ ನಿಮಗೆ ಮತ್ತೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಹಾಳಾಗ್ತಿದೆ ಆ ಕಾರಣಕ್ಕಾಗಿ ನಾವು ಪಾರ್ಕಿಂಗ್ ಗುಚ್ಚ ಕರಿಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಮತ್ತೆ ದುಡ್ಡು ಶುಲ್ಕ ಏನೋ ನೀಡಬೇಕಾದಂತ ಒಂದು ಅನಿವಾರ್ಯತೆ ಎದುರಾಗ್ತದೆ ಆ ಕಾರಣಕ್ಕಾಗಿ ನಿಮ್ಮ ವಾಹನಗಳನ್ನು ಕರೆಕ್ಟಾಗಿ ಸೆಂಟರ್ ಸ್ಟ್ಯಾಂಡ್ ಹಾಕಿ ನಿಲ್ಲಿಸ್ಬಿಟ್ಟು ಹೋದಾಗ ನೀವು ಫ್ರೀಯಾಗಿ ಹೋಗಿ ಫ್ರೀಯಾಗಿ ವಾಪಸ್ ಬರ್ಬೋದು ಈ ಥರ ಇರ್ತದೆ ಸೊ ಯಾರು ನಮಗೆ ನಾವು ತೊಂದರೆ ತಂದ್ಕೊಳ್ಳೋದಂದ್ರೆ ಇದನ್ನೇ ನೀವು ಯಾವಾಗ ವಾಹನಗಳನ್ನ ಈ ಬಿಬಿಎಂಪಿನವ್ರು ಆಗಿರ್ಬೋದು ಬೇರೆ ಇಲಾಖೆಯವರಾಗಿರ್ಬೋದು ಈ ಸರಿಯಾಗಿ ವಾಹನ ನಿರ್ವಹಣೆ ಮಾಡಕ್ ಆಗ್ತಿಲ್ಲ ಆ ಕಾರಣಕ್ಕಾಗಿ ನಾವು ಪಾರ್ಕಿಂಗ್ ಮೇಂಟೆನೆನ್ಸ್ ಗುತ್ತಿಗೆ ಕೊಡಬೇಕಾಗ್ತದೆ ಅಂತ ಹೇಳಿ ಈ ಒಂದು ದಂಧೆ ಹೇಗೆ ಈ ಒಂದು ಈ ಶುಲ್ಕ ವಸೂಲಿ ಮಾಡುವಂತ ದಂಧೆಗೆ ನಾವೇನೇ ಒಂದು ಪ್ರಚೋದನೆ ಕೊಟ್ಟಂಗಾಗ್ತದೆ ಅಂತ ಹೇಳ್ತಾ ಹಾಗೇನೆ ಯಾರು ಕೂಡ ನಾವು ಕಾನೂನುಬದ್ಧವಾಗಿ ಜೀವನ ಮಾಡೋಣ ಹಾಗೆಯೇ ನಮ್ಮ ಮಕ್ಕಳಿಗೂ ಕೂಡ ಇದೇ ರೀತಿಯಲ್ಲಿ ನಾವು ಕಾನೂನುಬದ್ಧವಾಗಿ ಹಾಗೆಯೇ ಯಾರಿಗೂ ತೊಂದರೆ ನೀಡದ ರೀತಿನಲ್ಲಿ ನಾವು ಜೀವನ ನಡೆಸೋಣ ಅಂತ ಹೇಳ್ಕೊಡ್ತಾ ನೀವು ಕೂಡ ದಯವಿಟ್ಟು ಶಿಸ್ತಿನಿಂದ ಇರಿ ಅಂತ ಹೇಳ್ತಾ ಈ ಒಂದು ಲೈವನ್ನ ನಮಸ್ಕಾರ ಧನ್ಯವಾದಗಳು